ಪ್ರಕಟಣೆ ಗ್ರಂಥದಲ್ಲಿ ಸ್ವರ್ಗದಲ್ಲಿ ನಡೆದ ಒಂದು ದೊಡ್ಡ ಯುದ್ಧದ ಬಗ್ಗೆ ಹೇಳಲಾಗಿದೆ ಅಲ್ವಾ? ಘಟಸರ್ಪ ಅಂದ್ರೆ ಸೈತಾನನನ್ನ ಸ್ವರ್ಗದಿಂದ ಹೊರಗೆ ಹಾಕಿದ್ರು ಅಂತ. ಆದ್ರೆ ಇದು ನಿಜಕ್ಕೂ ನಡೆದಿದ್ದು ಯಾವಾಗ? ಬನ್ನಿ, ಈ ಬಹಳ ಮುಖ್ಯವಾದ ಪ್ರಶ್ನೆಗೆ ಉತ್ತರ ಹುಡುಕೋಣ. ಧರ್ಮಗ್ರಂಥ ಹೇಳೋ ಪ್ರಕಾರ ಮಿಖಾಯೇಲ ಮತ್ತು ಆತನ ದೇವದೂತರು ಸೈತಾನನನ್ನ ಸೋಲಿಸಿ ಸ್ವರ್ಗದಿಂದ ಹೊರಹಾಕಿದ್ರು. ಆದರೆ ಯಾವಾಗ ಅನ್ನೋದ್ರ ಬಗ್ಗೆನೇ ದೊಡ್ಡ ಚರ್ಚೆ ಇದೆ. ನಮ್ಮ ಇವತ್ತಿನ ಆಕಾರದ ಪ್ರಕಾರ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಸಾಕು, ಅಂತ್ಯಕಾಲದ ಎಷ್ಟೋ ದೊಡ್ಡ ದೊಡ್ಡ ಭವಿಷ್ಯವಾಣಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಮಾಸ್ಟರ್ ಕೀ ಸಿಕ್ಕಿದ ಹಾಗೆ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲು ಈ ಯುದ್ಧದ ಹಿನ್ನೆಲೆ ಏನು ಅಂತ ನೋಡೋಣ. ಆಮೇಲೆ ಇದು ಯಾವಾಗ ನಡೀತು ಅನ್ನೋದರ ಬಗ್ಗೆ ಇರೋ ಬೇರೆ ಬೇರೆ ವಾದಗಳನ್ನ ಪರಿಶೀಲಿಸೋಣ. ನಂತರ ಈ ಆಕರದಲ್ಲಿರೋ ಒಂದು ನಿರ್ಣಾಯಕ ಸಾಕ್ಷ್ಯದ ಬಗ್ಗೆ ಮಾತಾಡೋಣ. ಕೊನೆಗೆ ಈ ಭವಿಷ್ಯವಾಣಿಗೆ ಯಾಕಿಷ್ಟು ಮಹತ್ವ ಇದೆ ಅಂತನೂ ತಿಳಿದುಕೊಳ್ಳೋಣ. ಪ್ರಕಟಣೆ ಗ್ರಂಥದ 12ನೇ ಅಧ್ಯಾಯದಲ್ಲಿ ಒಂದು ನಾಟಕೀಯ ಸಂಘರ್ಷದ ಚಿತ್ರಣ ಸಿಗುತ್ತೆ. ಒಬ್ಬ ಸ್ತ್ರೀ ಮುಂದೆ ಜನಾಂಗಗಳನ್ನ ಆಳಿರೋ ಒಬ್ಬ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಅದೇ ಸಮಯಕ್ಕೆ ಸೈತಾನ ಅಂತ ಗುರ್ತಿಸಲಾದ ಒಂದು ದೊಡ್ಡ ಘಟಸರ್ಪ ಆ ಮಗುವನ್ನ ನುಂಗಿ ಹಾಕೋಕ್ಕೆ ಕಾದು ನಿಂತಿರುತ್ತೆ. ಯುದ್ಧದ ಫಲಿತಾಂಶ ಏಕ್ದಂ ಸ್ಪಷ್ಟವಾಗಿದೆ. ಸೈತಾನ್ ಸೋತ್ ಹೋಗ್ತಾನೆ. ಅವನನ್ನ ಸ್ವರ್ಗದಿಂದ ಹೊರಗೆ ಹಾಕಲಾಗತ್ತೆ. ಆದ್ರೆ ನಮ್ಮ ಮೂಲ ಪ್ರಶ್ನೆ ಹಾಗೇ ಉಳಿದಿದೆ. ಇದು ತುಂಬಾ ಹಿಂದೆ ಇತಿಹಾಸದಲ್ಲಿ ನಡೆದೋದ ಘಟನೆಯ ಅಥವಾ ಮುಂದೆ ನಡೆಯಲಿರುವ ಘಟನೆಯ? ಬನ್ನಿ, ಈ ಹುಡುಕಾಟವನ್ನ ಮುಂದುವರ್ಸೋಣ. ಸರಿ, ಈ ಘಟನೆ ನಡೆದಿದ್ದು ಯಾವಾಗ ಅನ್ನೋದ್ರ ಬಗ್ಗೆ ಹಲವಾರು ಸಿದ್ಧಾಂತಗಳಿವೆ. ಅವುಗಳಲ್ಲಿ ತುಂಬಾನೇ ಜನಪ್ರಿಯವಾಗಿರೋ ಕೆಲವು ವಾದಗಳನ್ನ ಮತ್ತು ನಮ್ಮ ಆಕರವು ಅವುಗಳಿಗೆ ಯಾವ ರೀತಿ ಸವಾಲು ಹಾಕುತ್ತೆ ಅನ್ನೋದನ್ನ ನೋಡೋಣ. ನೋಡಿ, ಇದರಲ್ಲಿ ಮುಖ್ಯವಾಗಿ ಮೂರು ವಾದಗಳಿವೆ. ಈ ಘಟನೆ ಹಿಂದೆಯೇ ನಡೆದೋಗಿದೆ ಅಂತ ಹೇಳೋ ವಾದಗಳು. ಒಂದು, ಸೃಷ್ಟಿಗಿಂತ ಮುಂಚೆ. ಇನ್ನೊಂದು, ಯೇಸುಕ್ರಿಸ್ತರ ಶಿಲುಬೆಗೇರಿಸಿದ ಸಮಯದಲ್ಲಿ. ಮತ್ತೊಂದು, ಪಂಚಾಶತಮ ದಿನದಂದು. ಪ್ರತಿಯೊಂದು ವಾದಕ್ಕೂ ಅದರದೇ ಆದ ಧಾರ್ಮಿಕ ಕಾರಣಗಳಿವೆ. ಅಂದರೆ ಸೈತಾನನ ಪತನವನ್ನ ಇತಿಹಾಸದ ಒಂದೊಂದು ದೊಡ್ಡ ಘಟನೆಗೆ ಜೋಡಿಸಿ ನೋಡ್ಲಾಗುತ್ತೆ. ಆದರೆ ನಮ್ಮ ಇವತ್ತಿನ ಆಕರದ ಲೇಖಕರ ಹೇಳೋ ಪ್ರಕಾರ ಈ ಎಲ್ಲಾ ವಾದಗಳು ತಪ್ಪು. ಯಾಕಂದ್ರೆ ಇದೇ ಅಧ್ಯಾಯದಲ್ಲಿರೋ ಒಂದು ನಿರ್ದಿಷ್ಟ ವಾಕ್ಯ ಈ ಹಿಂದಿನ ಕಾಲರೇಖೆಗಳನ್ನೆಲ್ಲ ಪ್ರಶ್ನೆ ಮಾಡುತ್ತೆ. ಹಾಗಾದ್ರೆ ಅಷ್ಟೊಂದು ನಿರ್ಣಾಯಕವಾಗಿರೋ ಆ ವಾಕ್ಯ ಯಾವುದು? ಈ ಸಂಪೂರ್ಣ ಚರ್ಚೆಯ ಟರ್ನಿಂಗ್ ಪಾಯಿಂಟ್ ಈ ಆಕಾರದ ಪ್ರಕಾರ ದೇವದೂತರ ಹೋರಾಟದಲ್ಲಿ ಮಾತ್ರ ಇಲ್ಲ, ಬದಲಾಗಿ ಭೂಮಿಯ ಮೇಲಿರುವ ವಿಶ್ವಾಸಿಗಳ ಪಾತ್ರದಲ್ಲಿದೆ. ಇಲ್ಲಿ ನೋಡಿ, ಒಂದು ಬಹಳ ಮುಖ್ಯವಾದ ಸುಳಿವು ಸಿಗುತ್ತೆ. ಸೈತಾನನನ್ನ ಹೇಗೆ ಸೋಲಿಸಲಾಯಿತು ಅಂತ ಈ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ. ಈ ಗೆಲುವು ಸಹೋದರರ ತ್ಯಾಗ ಮತ್ತು ಸಾಕ್ಷಿಯ ಮೂಲಕ ಸಾಧ್ಯವಾಯಿತು ಅಂತ. ಇಲ್ಲಿ ಸಹೋದರರು ಅಂದ್ರೆ ಯಾರು? ಹುತಾತ್ಮರು. ನೋಡಿ, ಇದೇ ವಾದದ ತಿರುಳು. ಗೆಲುವು ಸಿಕ್ಕಿದ್ದು ಕ್ರೈಸ್ತ ಹುತಾತ್ಮರಿಂದ ಅಂತಾದ್ರೆ, ಕ್ರೈಸ್ತರೇ ಇಲ್ಲದಿದ್ದ ಸಮಯದಲ್ಲಿ, ಅಂದರೆ ಸೃಷ್ಟಿಗಿಂತ ಮುಂಚೆ ಈ ಘಟನೆ ಹೇಗೆ ನಡೆದಿತು?
ಅಲ್ವಾ? ಇದರರ್ಥ ಸೈತಾನನ ಉಚ್ಚಾಟನೆ ಇತಿಹಾಸದುದ್ದಕ್ಕೂ ಸಂತರು ನೀಡಿದ ಸಾಕ್ಷ್ಯ ಪೂರ್ಣಗೊಂಡ ನಂತರವೇ ನಡಿಬೇಕು. ಹಾಗಾದ್ರೆ ಅಂತಿಮ ತೀರ್ಮಾನ ಏನು? ಇದು ನಮ್ಮನ್ನ ಲೇಖಕರ ಒಂದು ಮುಖ್ಯವಾದ ತೀರ್ಮಾನಕ್ಕೆ ಕರ್ಕೊಂಡು ಹೋಗತ್ತೆ. ಅಂತಿಮವಾಗಿ ಬರುವ ಮಹಾಸಂಕಟದ ಕಾಲ ಶುರುವಾಗೋ ಸ್ವಲ್ಪವೇ ಮೊದಲು ಸೈತಾನನನ್ನ ಸ್ವರ್ಗದಿಂದ ಕೆಳಗೆ ದೊಬ್ಬಲಾಗತ್ತೆ. ಈ ಸಮಯವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಈ ಅಂತಿಮ 7 ವರ್ಷಗಳ ಅವಧಿಯ ಬಗ್ಗೆ ತಿಳ್ಕೋಬೇಕು. ಈ ಆಕಾರ ಏನ್ ಹೇಳುತ್ತೆ ಅಂದ್ರೆ, ಸೈತಾನನ ಪತನವೇ ಈ 7 ವರ್ಷಗಳ ಅತ್ಯಂತ ಕಠಿಣ ಹಂತವನ್ನು ಶುರು ಮಾಡುವ ಘಟನೆ ಅಂತ. ಈ ಕಾಲರೇಖೆ ಘಟನೆಗಳು ಹೇಗೆ ಒಂದರ ನಂತರ ಒಂದು ನಡೆಯುತ್ತೆ ಅಂತ ತೋರಿಸುತ್ತೆ. ಮೊದಲು ಹುತಾತ್ಮರ ಸಾಕ್ಷ್ಯ ಪೂರ್ತಿಯಾಗುತ್ತೆ, ಅದರಿಂದ ಸ್ವರ್ಗದಲ್ಲಿ ಗೆಲುವು ಸಿಗುತ್ತೆ. ತಕ್ಷಣ ಸೈತಾನನನ್ನ ಹೊರಗೆ ಹಾಕಲಾಗುತ್ತೆ ಮತ್ತು ಅದು ಭೂಮಿಯ ಮೇಲೆ ಮೃಗದ ಆಳ್ವಿಕೆಗೆ ದಾರಿ ಮಾಡಿಕೊಡುತ್ತೆ. ಹಾಗಾದ್ರೆ ಈ ಸಮಯ ಯಾಕಿಷ್ಟು ಮುಖ್ಯ? ಯಾಕಂದ್ರೆ ಇದು ಮುಂದೆ ನಡೆಯೋ ಘಟನೆಗಳ ಹಿಂದಿನ ಕಾರಣವನ್ನ ನಮ್ಗೆ ವಿವರಿಸುತ್ತೆ. ಸೈತಾನನನ್ನ ಕೆಳಗಾಕಿದಾಗ ಅವನು ಯಾಕಷ್ಟೊಂದು ರೋಷದಿಂದ ಇರ್ತಾನೆ ಗೊತ್ತಾ? ಯಾಕಂದ್ರೆ ಅವನಿಗೆ ತನಗೆ ಇನ್ನೂ ಸ್ವಲ್ಪವೇ ಸಮಯ ಇರೋದು ಅಂತ ಗೊತ್ತಾಗ್ಬಿಡುತ್ತೆ. ಅವನನ್ನ ಹೊರಗೆ ಹಾಕಿದ್ದು ಕೇವಲ ಒಂದು ಸೋಲಲ್ಲ, ಅದು ಅವನ ಅಂತ್ಯದ ಕೌಂಟ್ಡೌನ್ ಶುರುವಾದ ಹಾಗೆ. ಅವನ ಈ ರೋಷ ಒಂದು ನಿರ್ದಿಷ್ಟ ಅವಧಿಗೆ ಮಾತ್ರ ಇರುತ್ತೆ. ಆ ಅವಧಿ ಎಷ್ಟು? 1260 ದಿನಗಳು. ಇದೇ ಅವಧಿಯನ್ನ ಗ್ರಂಥದಲ್ಲಿ 42 ತಿಂಗಳುಗಳು ಅಂತನೂ ಕರೆಯಲಾಗಿದೆ. ಇದೇ ಸಮಯದಲ್ಲಿ ಮೃಗಕ್ಕೆ ಭೂಮಿಯ ಮೇಲೆ ಸಂಪೂರ್ಣ ಅಧಿಕಾರ ಸಿಗುತ್ತೆ. ಇದು ಸ್ವರ್ಗಕ್ಕೂ ಭೂಮಿಗೂ ಇರೋ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸ್ವರ್ಗದಲ್ಲಿ ವಿಜಯದ ಸಂಭ್ರಮ ನಡೀತಿರೋ ಅದೇ ಕ್ಷಣದಲ್ಲಿ ಭೂಮಿಯ ಮೇಲೆ ಮಹಾಸಂಕಟ ಶುರುವಾಗತ್ತೆ. ಸೊ ಒಟ್ಟಾರೆಗೆ ಹೇಳೋದಾದ್ರೆ, ಈ ಒಂದು ವ್ಯಾಖ್ಯಾನದ ಪ್ರಕಾರ ಸ್ವರ್ಗದಲ್ಲಿ ನಡೆದ ಯುದ್ಧ ಅನ್ನೋದು ಯಾವುದೋ ಹಳೇ ಕಥೆ ಅಲ್ಲ, ಬದಲಾಗಿ ಅದು ಮುಂದಕ್ಕೆ ನಡೆಯಲಿರುವ ಒಂದು ಘಟನೆ. ಅದು ಕೂಡ ವಿಶ್ವಾಸಿಗಳ ನಂಬಿಕೆಯನ್ನ ಅವಲಂಬಿಸಿದೆ ಮತ್ತು ಇಡೀ ಮಾನವ ಇತಿಹಾಸದ ಕೊನೆಯ ಅಧ್ಯಾಯಕ್ಕೆ ಇದೇ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗುತ್ತೆ. ಹಾಗಾದ್ರೆ ಕೊನೆಯದಾಗಿ ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ: ಸ್ವರ್ಗದ ಗೆಲುವು ಭೂಮಿಯ ಮೇಲಿರುವ ವಿಶ್ವಾಸಿಗಳ ಸಾಕ್ಷ್ಯಕ್ಕೆ ಸಂಬಂಧಿಸಿದ್ರೆ, ಹಾಗಾದ್ರೆ ಈ ಕ್ಷಣದಲ್ಲಿ ನಮ್ಮ ನಂಬಿಕೆಯ ಮಹತ್ವದಾದರೂ ಏನು? ಈ ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.